ಸ್ನೇಹಿತರೆ, ಸೋಲಬೇಕಿದ್ದ ಪಂದ್ಯವನ್ನು ಗೆಲ್ಲಿಸಿ ಮ್ಯಾನ್ ಆಫ್ the match ಆದ ಸೂರ್ಯಕುಮಾರ್ ಯಾದವ್ ಅವರು ತನ್ನ ಪ್ರಶಸ್ತಿಯನ್ನು ಜಸ್ಪ್ರೀತ್ ಬುಮ್ರಾ ಅವರಿಗೆ ನೀಡಿ ರೋಹಿತ್ ಶರ್ಮಾ ಹಾಗೂ ಕೊಹ್ಲಿ ಅವರ ಬಗ್ಗೆ ಹೇಳಿದ ಮಾತು ಕೇಳಿದರೆ ನೀವು ಕೂಡ ಅವರಿಗೆ ಮನಸ್ಸಿನಿಂದ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಸೂರ್ಯಕುಮಾರ್ ಯಾದವ್ ಹಾಗೂ ಬಾಬರ್ ಅಜಾಮ್ನಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಅಫ್ಘಾನಿಸ್ತಾನ್ ನಡುವೆ ನಡೆದ ಸೂಪರ್ ಏಟ್ ನ ಮೂರನೇ ರೋಚಕವಾದ ಪಂದ್ಯದಲ್ಲಿ ಟಾಸ್ ಗೆದ್ದ ಭಾರತ ತಂಡ ಮೊದಲು ಬ್ಯಾಟಿಂಗ್ ಮಾಡುವ ಮೂಲಕ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಎಂಟು ವಿಕೆಟ್ ಅನ್ನು ಕಳೆದುಕೊಂಡು ನೂರ ಎಂಬತ್ತೊಂದು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಅಫ್ಘಾನಿಸ್ತಾನ್ ತಂಡ ಭಾರತ ತಂಡ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು ನಲವತ್ತೇಳು ರನ್ಗಳ ಒಂದು ದೊಡ್ಡ ಅಂತರದಿಂದ ಹೀನಾಯವಾಗಿ ಸೋತಿತು. ಹಾಗೂ ಈ ಪಂದ್ಯದ ಹೀರೋ ಆಗಿದ್ದ ಸೂರ್ಯಕುಮಾರ್ ಯಾದವ್ ಅವರು ತನ್ನ ಪ್ರಶಸ್ತಿಯನ್ನು ಜಸ್ಪ್ರೀತ್ ಬುಮ್ರಾ ಅವರಿಗೆ ನೀಡಿ ಭಾವುಕರಾಗಿ ಮಾತನಾಡುವ ಮೂಲಕ ಕೇವಲ ಈ ಪಂದ್ಯ ಅಷ್ಟೇ ಅಲ್ಲ, ನಾವು ಆಡುವ ಪ್ರತಿಯೊಂದು ಪಂದ್ಯವನ್ನು ಗೆಲ್ಲಲು ಕೂಡ ನಮ್ಮ ತಂಡ ಬಹಳ ಕಷ್ಟಪಟ್ಟಿದೆ. ಅದು ಯು ಎಸ್ ಎ ಆಗಲಿ, ಪಾಕಿಸ್ತಾನ್ ಆಗಲಿ ಅಥವಾ ಐರ್ಲೆಂಡ್ ಆಗಲಿ, ನಾವು ಈ ವಿಶ್ವಕಪ್ ನಲ್ಲಿ ಯಾವುದೇ ರೀತಿಯ ತಪ್ಪನ್ನು ಮಾಡಬಾರದೆಂದು ಅಂದುಕೊಂಡಿದ್ದು. ಆದ್ದರಿಂದ ನಾವು ಆಡಿದ ಯಾವುದೇ ತಂಡವನ್ನು ಕೂಡ ನಾವು ಕೇರ್ಲೆಸ್ ಆಗಿ ತೆಗೆದುಕೊಳ್ಳಲಿಲ್ಲ. ಅದರಲ್ಲಿಯೂ ಈ ಬಾರಿಯ ವರ್ಲ್ಡ್ ಕಪ್ ನಮ್ಮ ದೇಶದಲ್ಲಿ ನಡೆಯುತ್ತಿಲ್ಲ. ಆದ್ದರಿಂದ ನಮ್ಮೆಲ್ಲರ ಶ್ರಮ ಎರಡು ಪಟ್ಟು ಹೆಚ್ಚಿತ್ತು. ಇದರ ಸಂಪೂರ್ಣವಾದ ಕ್ರೆಡಿಟ್ ರೋಹಿತ್ ಶರ್ಮಾ ಅವರಿಗೆ ಹೋಗುತ್ತೆ. ಏಕೆಂದರೆ ನಮ್ಮ ನಾಯಕನಾಗಿರುವ ರೋಹಿತ್ ಶರ್ಮಾ ಅವರು ಪಂದ್ಯವನ್ನು ಗೆಲ್ಲಲು ಅಥವಾ ಸೋಲಲು ಆಡುವುದಿಲ್ಲ, ಅವರು ಕೇವಲ ಟ್ರೋಫಿಗಾಗಿ ಆಡುತ್ತಾರೆ. ಹಾಗೂ ಈ ಬಾರಿಯ ವರ್ಲ್ಡ್ ಕಪ್ ನಲ್ಲಿ ನಮ್ಮೆಲ್ಲರ ಮೈಂಡ್ ಸೆಟ್ ಬಹಳ ಡಿಫರೆಂಟ್ ಆಗಿದೆ. ಆದ್ದರಿಂದ ಆರಂಭದಲ್ಲಿ ಅಫ್ಘಾನಿಸ್ತಾನ್ ತಂಡದ ವಿರುದ್ಧ ನಮ್ಮ ತಂಡ ಕುಗ್ಗಿದರೂ ಕೂಡ ಕೊನೆಯವರೆಗೂ ನಮ್ಮ ಕಾನ್ಫಿಡೆಂಟ್ ಕಡಿಮೆ ಆಗಲಿಲ್ಲ. ಏಕೆಂದರೆ ಹೇಗಾದರೂ ಮಾಡಿ ನಾವು ಪಂದ್ಯವನ್ನು ಗೆದ್ದೇ ಗೆಲ್ಲುತ್ತೇವೆ ಎಂದು ನಮಗೆ ಕ್ಲಿಯರ್ ಆಗಿತ್ತು. ಮತ್ತು ನಮ್ಮ ಈ ಗೆಲುವಿನಲ್ಲಿ ಮುಖ್ಯವಾದ ಪಾತ್ರ ಜಸ್ಪ್ರೀತ್ ಬುಮ್ರಾ ಅವರದ್ದು ಕೂಡ ಇದೆ. ಏಕೆಂದರೆ ಅವರು ಆರಂಭದಲ್ಲಿ ಉತ್ತಮವಾಗಿ ಸೆಟ್ ಆಗಿದ್ದ ಅಫ್ಘಾನಿಸ್ತಾನ್ ತಂಡದ ಬ್ಯಾಟ್ಸ್ಮನ್ ಗಳನ್ನು ಔಟ್ ಮಾಡಿದರು. ನಂತರ ಕುಸಿದ ಅಫ್ಘಾನಿಸ್ತಾನ್ ತಂಡ ಕೊನೆಯವರೆಗೂ ಕೂಡ ಅಲ್ಲಿಂದ ಎದ್ದೇಳಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ನಾನು ಗೆದ್ದಿರುವ ಈ ಅವಾರ್ಡ್ಗೆ ನನಗಿಂತ ಹೆಚ್ಚು ಜಸ್ಪ್ರೀತ್ ಬುಮ್ರಾ ಅವರು ಅರ್ಹರು. ಆದ್ದರಿಂದ ನಾನು ಈ ಅವಾರ್ಡ್ ಅನ್ನು ಅವರಿಗೆ ಅರ್ಪಿಸಲು ಬಯಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, ಸೂರ್ಯಕುಮಾರ್ ಯಾದವ್ ಅವರ ಈ ಹೇಳಿಕೆ ಮತ್ತು ಇಂದು ಅವರು ಆಡಿದ ಉತ್ತಮವಾದ ಬ್ಯಾಟಿಂಗ್ಗೆ ನೀವು ಹತ್ತರಲ್ಲಿ ಎಷ್ಟು ಅಂಕ ನೀಡುತ್ತೀರಾ? ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.